ಅದನ್ನೇ ಹೇಳ್ತಾ ಇರೋದು. ಅವತ್ತು ಅವ್ರು ವಿರೋಧ ಮಾಡಿದರು. ಈಗ ಅದನ್ನು ಹೇಳ್ತಾ ಹೋದರೆ 2 ಅವರ್ ಬೇಕು. ಅವ್ರು ಏನೇನು ಅಪಪ್ರಚಾರ ಮಾಡಿದರು, ಮೋದಿಯವ್ರ ಬಗ್ಗೆ ಏನೇನು ಅಪಪ್ರಚಾರ ಮಾಡಿದರು, BJP ಸರ್ಕಾರದ ಬಗ್ಗೆ ಏನೇನು ಅಪಪ್ರಚಾರ ಮಾಡಿದರು, ಇವೆಲ್ಲ CBI ED ಬಗ್ಗೆ ಏನೇನು ಅಪಪ್ರಚಾರವನ್ನು ಕೈಗೊಂಬೆ ಮಾಡಿ ಇಟ್ಕೊಂಡವ್ರು ಎನ್ನುವಂಥದ್ದೆಲ್ಲ ಈ ಭಾಳಷ್ಟು ಹೇಳಿಕೆಗಳು ನಿಮ್ಮ ಹತ್ರನೇ ಇದ್ದಾವೆ. ಅದು witness with photo proof, video proof ಎಲ್ಲ ನಿಮ್ಮ ಹತ್ರ ಇದೆ. ಇವರು ಇವತ್ತು ಬಂದ್ಬಿಟ್ಟು CBI ಕೊಡಿ, ಇದು ಕೊಡಿ ಅಂದರೆ ಇವ್ರದ್ದೇನು ಹೆಂಗಾರು ಮಾಡಿ ಇದನ್ನು ದಿಕ್ಕು ತಪ್ಪಿಸಿ ಮೂಲೆಗೆ ಸೇರಿಸ್ಬಿಡ್ಬೇಕು ಇದನ್ನು ವಿಚಾರನ. ತನಿಖೆ ಇಲ್ಲಿದ್ದರೆ ಕಷ್ಟ, ರಾಜ್ಯ ಸರ್ಕಾರದಿಂದ ಯಾವುದೇ ಇಲ್ಲಿ ಮುಲಾಜು ಸಿಗಲ್ಲ, ನಿಷ್ಪಕ್ಷಪಾತವಾಗಿ ತನಿಖೆ ಆಗುತ್ತೆ. ಆದರೆ ಡೆಲ್ಲಿಲಿ ಹೋದಾಗ ಏನೋ ಇವ್ರ ಅಡ್ಜಸ್ಟ್ಮೆಂಟಲ್ಲಿ ಏನಾರು ಮಾಡಿ CBI ಅವ್ರನ್ನ ಮೈಂಡ್ ವಾಶ್ ಮಾಡಿ ಅಲ್ಲಿಗೆ ಆ ಕೇಸ್ನ ಮೂಲೆಗೆ ಹಾಕುವ ಪ್ರಯತ್ನವನ್ನು ಇವತ್ತು ಅವ್ರು ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ಸರ್, ಸರ್ಕಾರದ ಮೇಲೆ ಆರೋಪ, ಪ್ರಜ್ವಲ್ನ ತಪ್ಪಿನ ಬಗ್ಗೆ ಮತ್ತೆ ಅವ್ರನ್ನ ಕರೆತರುವಂತ ಬಗ್ಗೆ ಮೌನವಾಗಿರೋದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಈಗ ಅದೇ ನಾನು ಕೇಳ್ತಾ ಇರೋದು, ನೀವು ಮಾಡಬೇಕಾದ ಕೆಲಸ ಇದು. ಈಗ ಅವನ್ನ ತಂದು ತನಿಖೆ ಮಾಡಿಸೋದಿರ್ಬೋದು. ಈಗ ಮಾನ ಹರಾಜಾಗಿರೋ ಹೆಣ್ಮಕ್ಳ ಕುಟುಂಬಗಳಿಗೆ ನೀವು ಸಾಂತ್ವನ ಹೇಳೋದು, ಕ್ಷಮೆ ಕೇಳೋದು, ಅವ್ರನ್ನ ದುಃಖವನ್ನು ಸರಿಪಡಿಸೋಕ್ಕೆ ನೀವು ಯಾರು ಹೋರಾಟ ಮಾಡಿದ್ದೀರಾ? ಅವ್ರ ಪರವಾಗಿ ನೀವೇನಾದ್ರು ದನಿ ಎತ್ತಿದ್ದೀರಾ? ಇಲ್ಲ. ಸ್ಟ್ರೈಕ್ ಏನಕ್ಕೆ ಮಾಡೋಕ್ಕೆ ಹೋಗ್ತೀರಾ? ಏನಾಗಿದೆ, ಯಾರಿಗೆ ಅನ್ಯಾಯ ಆಗಿದೆ ಅಂತ ಅಷ್ಟೇ. ಅನ್ಯಾಯ ಆದವ್ರು ಇದ್ದಾರೆ, ಅನ್ಯಾಯ ಆದವ್ರ ಪರವಾಗಿ ನೀವು ಸ್ಟ್ರೈಕ್ ಮಾಡ್ತಾ ಇಲ್ವಲ್ಲ. ಇವತ್ತು ಯಾರಿಗೆ ಅನ್ಯಾಯ ಆಗಿದೆ, ಯಾರ ಮರ್ಯಾದೆ ಮಾನ ಹರಾಜಾಗ್ತಾ ಇದೆ, ನೀವು ಅವ್ರ ಪರವಾಗಿ ಯಾರೂ ಮಾತಾಡ್ತಾ ಇಲ್ಲ. ಸರ್ಕಾರದ ಬಗ್ಗೆ ಏನು ಸ್ಟ್ರೈಕ್ ಮಾಡ್ತೀರಾ ಅಂದರೆ ಈ ಅಪಪ್ರಚಾರಗಳನ್ನ ಮಾಡಿ ಈ ವಿಚಾರನ ತಣ್ಣಗೆ ಮಾಡಬೇಕು ಅನ್ನುವಂಥ ಕೆಟ್ಟ ಉದ್ದೇಶ ಇಟ್ಕೊಂಡು ಇವತ್ತು ಇವರು ಸ್ಟ್ರೈಕ್ ಮಾಡ್ತಾ ಇರುವಂಥದ್ದು.